ಎಲ್ಲರಿಗೂ ನಮಸ್ಕಾರ. Aahar Siri ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಚಳಿಗಾಲದಲ್ಲಿ ಮಾಡುವಂತಹ ಆರೋಗ್ಯಕರ ರುಚಿಕರ ಹುರುಳಿ ಕಾಳಿನ ಸಂಗಟಿ ಈ ರೆಸಿಪಿ ನಾನಿವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನೋಡಿ, ನಾನು ಇಲ್ಲಿ ಒಂದು ಪಾತ್ರೆ ತಗೊಂಡಿದ್ದೀನಿ. ಆ ಪಾತ್ರೆಗೆ 2 ಲೋಟದಷ್ಟು ಇಲ್ಲಿ ನೀರು ಹಾಕ್ತಾ ಇದ್ದೀನಿ. 2 ಲೋಟ ನೀರಿಗೆ ನಾನು 1 ಲೋಟದಷ್ಟು ಇಲ್ಲಿ ಹುರುಳಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಈ ಹಿಟ್ಟು ಮಾಡೋದು ಹೇಗೆ ಅಂತ ನಿಮಗೆ ಗೊತ್ತಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೀವು ನೋಡಬಹುದು. ಜುನ್ಕ ಮಾಡೋದು ಮತ್ತು ಹುರುಳಿ ಹಿಟ್ಟು ಹೇಗೆ ಮಾಡಬೇಕು ಅನ್ನೋದರ ಬಗ್ಗೆ ನಾನು ಈಗಾಗಲೇ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೀನಿ, ನೀವು ಅಲ್ಲಿ ಹೋಗಿ ನೋಡಬಹುದು. ಈಗ ನಾವು ಈ ಹುರುಳಿ ಹಿಟ್ಟು ಹಾಕಿ ಚೆನ್ನಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇಲ್ಲಿ ನೋಡಿ ಮಿಕ್ಸ್ ಆಗಿದೆ ಇದು. ಈಗ ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ, ಇನ್ನೊಂದು ಪಾತ್ರೆ ತೊಗೊಂಡಿದ್ದೀನಿ. ಆ ಪಾತ್ರೆಗೆ 4 ಲೋಟದಷ್ಟು ಇಲ್ಲಿ ನೀರು ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ನಾವು ಗ್ಯಾಸ್ ಮೇಲೆ ಇಟ್ಕೊಳ್ಳೋಣ. ಇದು ನೀರು ಬಿಸಿ ಆಗಬೇಕು. ಈಗ ಇದರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಬಿಸಿ ಮಾಡಲಿಕ್ಕೆ ಇಡೋಣ. ಇವಾಗ ಇಲ್ಲಿ ನೀರು ಬಿಸಿಯಾಗಿದೆ. ಈ ಬಿಸಿಯಾಗಿರುವಂಥ ನೀರಿಗೆ ನಾನು ಇಲ್ಲಿ ಹಸಿ ಶುಂಠಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಹಸಿ ಶುಂಠಿ ಇಲ್ಲ ಅಂದರೆ ನೀವು ಡ್ರೈ ಜಿಂಜರ್ ಪೌಡ್ರನ್ನು ಕೂಡ ಸೇರಿಸ್ಬೋದು. ಹಾಗೆಯೇ 1/4 ಟೀ ಸ್ಪೂನಷ್ಟು ಇಲ್ಲಿ ಏಲಕ್ಕಿ ಪೌಡರನ್ನು ಸೇರಿಸಿದ್ದೀನಿ. ಈ ಶುಂಠಿ, ಹಸಿ ಶುಂಠಿ ಏನಿದೆಯಲ್ಲ, ನಾನು ಇದನ್ನು ತುರಿದ್ಬಿಟ್ಟು ಹಾಕಿದ್ದೀನಿ. ಹಾಗೆಯೇ ಒಂದು ಚಿಟಿಕೆಯಷ್ಟು ಉಪ್ಪು ಇಲ್ಲಿ ಸೇರಿಸಿದ್ದೀನಿ. ಹಾಗೆಯೇ ನೀವು ನಿಮಗೇನಾದರೂ ನೆಗಡಿ ಇತ್ತು ಅಂದರೆ, ನೀವು ಇವಾಗ ಇಲ್ಲಿ ಈ ಬೆಲ್ಲವನ್ನು ಹಾಕಿ ನೀವು ಕುದಿಸ್ಕೋಬಹುದು. ನಿಮಗೆ ನೆಗಡಿ ಇಲ್ಲ, ಹೀಗೆ ನಾವು ಮಾಡ್ಕೊಂಡು ಕುಡಿತೀವಿ ಅಂದರೆ ನೀವು ಕೊನೆಯಲ್ಲಿ ಈ ಬೆಲ್ಲವನ್ನು ಹಾಕಿ ನೀವು ಮಾಡ್ಕೋಬಹುದು. ಈಗ ನಾವೇನು ಮಿಕ್ಸ್ ಮಾಡಿಟ್ಟಿದ್ದೀವಲ್ಲ ಹಿಟ್ಟು, ಅದನ್ನು ಈ ರೀತಿಯಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಒಂದು ಕೈಯಿಂದ ಹಿಟ್ಟು ಇದನ್ನು ಹಾಕಿ ಇನ್ನೊಂದು ಕೈಯಿಂದ ತಿರುಗಿಸ್ತಾ ಇರಬೇಕು, ಗಂಟು ಆಗಬಾರ್ದು. ಇಲ್ಲಾಂದರೆ ನೀವು ಹಿಟ್ಟನ್ನು ಕೂಡ ಹೀಗೇ ಹಾಕಬಹುದು ಕೈಯಿಂದ. ಈಗ ಇದನ್ನು ತಿರುಗಿಸ್ಕೊಳ್ಳಿ ಚೆನ್ನಾಗಿ. ಚೆನ್ನಾಗಿ ಕುದಿಬೇಕು ಇದು, ಅಲ್ಲಿವರೆಗೂ ಇದನ್ನು ಕುದಿಸ್ಕೋಬೇಕಾಗ್ತದೆ ನಾವು. ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಹುರುಳಿಕಾಳು ಕಿಡ್ನಿ ಸ್ಟೋನ್ ಏನಾದರೂ ಆಯಿತು ಅಂದರೆ ಇದನ್ನು ಹುರುಳಿಕಾಳನ್ನು ಕುದಿಸಿ ಇದರ ನೀರನ್ನು ಕುಡಿತಾರೆ. ಅದರಿಂದ ಕಿಡ್ನಿ ಸ್ಟೋನ್ ಇದ್ದವರಿಗೆ ಇದು ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಇವಾಗ ಇದು ಇಲ್ಲಿ ಕುದೀತಾ ಇದೆ. ಇದು ಈ ರೀತಿ ಕುದೀತಾ ಇರಬೇಕಾದ್ರೆ ನಾವೇನು ಬೆಲ್ಲ ತೊಗೊಂಡಿದ್ದೀವಲ್ಲ, ಈ ಬೆಲ್ಲವನ್ನು ಇಲ್ಲಿ ಸೇರಿಸಬೇಕು. ಈ ರೀತಿ ನಾವು ಸೇರಿಸಿ ಕುಡಿಯೋದ್ರಿಂದ ನಮಗೆ ಇದು ತಂಪು ಅಂತ ಹೇಳ್ತಾರೆ. ಈ ಕೊನೆಯಲ್ಲಿ ನಾವು ಬೆಲ್ಲ ಹಾಕಿ ಕುಡಿಯೋದ್ರಿಂದ ಅದು ತಂಪು ಅಂತ ಹೇಳ್ತಾರೆ. ಮುಂಚೆನ ನಾವು ಬೆಲ್ಲ ಹಾಕಿ ಅದನ್ನು ಕುದಿಸಿ ಕುಡಿದ್ರೆ ಅದು ಉಷ್ಣ ಅಂತ ಹೇಳ್ತಾರೆ. ನೆಗಡಿ ಇದ್ದಾಗ ನಾವು ಆ ರೀತಿಯಾಗಿ ಮಾಡಿ ಕುಡಿಬಹುದು ಮತ್ತು ಹೀಗೇನೆ ಇದ್ದಾಗ ನಾವು ಈ ರೀತಿಯಾಗಿ ಮಾಡಿಕೊಂಡು ಕುಡಿಬಹುದು. ಈಗ ಇಲ್ಲಿ ಇದು ನೋಡಿ ಈ ರೀತಿಯಾಗಿ ಕುದಿ ಬರಬೇಕು ಚೆನ್ನಾಗಿ. ಒಂದು ಸ್ವಲ್ಪ ಕುದಿಸ್ಕೊಳ್ಳಿ, ಈ ರೀತಿಯಾಗಿ ಒಂದು 5 ನಿಮಿಷನಾದರೂ ಕುದಿಸ್ಕೊಳ್ಳಿ. ಇವಾಗ ಇಲ್ಲಿ ಹುರುಳಿಕಾಳಿನ ಸಂಗಟಿ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆಯೇ ಈ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಕೂಡ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.